ಎಲ್ಲರಿಗೂ ನಮಸ್ತೆ ಭಾಷಾ ಜನ್ ಯೂಟ್ಯೂಬ್ ಚಾನೆಲ್ ಗೆ ಸ್ವಾಗತ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ अबाउट கிரேಡ್ ಸೆಕೆಂಡ್ கிரேಡ್ ಸೆಕೆಂಡ್ ಯೂನಿಟೆಸ್ಟ್ ಚಾಪ್ಟರ್ ಆರ್ ಫೈನಲ್ ಟರ್ಮ್ ಚಾಪ್ಟರ್ ಚಾಪ್ಟರ್ ನೇಮ್ ಇಸ್ ಲೈಕ್ ಚಾಪ್ಟರ್ ನಂಬರ್ 11 ಓಕೆ ಚಾಪ್ಟರ್ ನಂಬರ್ 11 கிரேಡ್ ಸೆಕೆಂಡ್ ಮಂಗಗಳ ಉಪವಾಸ ಫಾಸ್ಟಿಂಗ್ ಆಫ್ ಮଙ୍କಿಸ್ ಮಂಗಗಳ

ಐ ವಿಲ್ ಗಿವ್ ಯು ಎವ್ರಿಥಿಂಗ್ ಕ್ವಶನ್ ಅಂಡ್ ಆನ್ಸರ್ ಬೋತ್ ಕನ್ನಡ ಅಂಡ್ ಇಂಗ್ಲಿಷ್ ಸೊ ಸಿರ್ಲಿ ಕ್ವಶನ್ ಐ ಎಮ್ ರೈಟಿಂಗ್ ನೌ ಮಂಗಗಳು ಫಸ್ಟ್ ಕ್ವೆಶನ್ ಮಂಗಗಳು ಐ ಎಂ ಎಕ್ಸ್ಪ್ಲೇನಿಂಗ್ ಸ್ಲೋಲಿ ಓಕೆ ಎಲ್ಲಿ ವಾಸ ತಿ ಮಂಗಗಳು ಎಲ್ಲಿ ವಾಸಿಸುತ್ತಿದ್ದವು ಹೌ ಟು ರೈಟ್ ದ ಪ್ಯಾಟರ್ನ್ ಆನ್ಸರ್ ಪ್ಯಾಟರ್ನ್ ಕ್ವಶನ್ ಮೀನಿಂಗ್ ಇನ್ ಇಂಗ್ಲಿಷ್ ಈಸ್ ವೇರ್ ಡಿಡ್ ದ ಮಂಕೀಸ್ ಲಿವ್ ಓಕೆ ವಾಸಿಸುತ್ತಿದ್ದವು ಮೀನ್ಸ್ ಲಿವ್ ಎಲ್ಲಿ ಮೀನ್ಸ್ ವೇರ್ ಓಕೆ ಎಲ್ಲಿ ಮೀನ್ಸ್ ವೇರ್ ಸೊ ಇನ್ ದ ಆನ್ಸರ್ ಯು ಹ್ಯಾವ್ ಟು ರಿಮೂವ್ ದ ಎಲ್ಲಿ ವರ್ಡ್ ದೆನ್ ಆಡ್ ದ ಆನ್ಸರ್ ಸೊ ಅದರ್ವಸ್ ಎವ್ರಿಥಿಂಗ್ ಸೇಮ್ ಯು ಹ್ಯಾವ್ ಟು ರೈಟ್ ಲೈಕ್ ಮಂಗಗಳು ಸೇಮ್ ಕಾಪೇಟ್ ಎನ್ ಯುವರ್ ಎಕ್ಸಾಮ್ ಮಂಗಗಳು ದೆನ್ ರಿಮೂವ್ ದ ಎಲ್ಲಿ ಎಲ್ಲಿ ಮೀನ್ಸ್ ವೇರ್ ರೈಟ್ ಸೊ ಯು ಕ್ಯಾನ್ ಆಡ್ ದ ಆನ್ಸರ್ ಲೈಕ್ ದಿಸ್ ಬಾಳೆಯ ತೋಟದ ಪಕ್ಕದ ಕಾಡಿನಲ್ಲಿ ಬಾಳೆಯ ತೋಟದ ಪಕ್ಕದ ಕಾಡಿನಲ್ಲಿ ದಿಸ್ ಇಸ್ ದ ಆನ್ಸರ್ ಬಾಳೆಯ ತೋಟದ ಪಕ್ಕದ ಕಾಡಿನಲ್ಲಿ ದೆನ್ ಆ್ಯಂಡ್ ಲಾಸ್ಟ್ ವರ್ಲ್ಡ್ ವಾಸಿಸುತ್ತಿದ್ದವು ವಾಸಿಸುತ್ತಿದ್ದವು ಕಾಡೊಳು ಆರ್ ಕಾಡಿನಲ್ಲಿ ಓಕೆ ಬಾಳೆಯ ತೋಟದ ಪಕ್ಕದ ಕಾಡಿನಲ್ಲಿ ವಾಸಿಸುತ್ತಿದ್ದವು ಯು ಆರ್ ನಾಟ್ ಏಬಲ್ ಟು ರಿಮೆಂಬರ್ ದಿಸ್ ಹೋ ಲೆಂತಿ ಆನ್ಸರ್ ಜಸ್ಟ್ ಯು ಕ್ಯಾನ್ ರೈಟ್ ದ ಆನ್ಸರ್ ಲೈಕ್ ಕಾಡಿನಲ್ಲಿ ಓಕೆ ಮಂಗಗಳು ಕಾಡಿನಲ್ಲಿ ವಾಸಿಸುತ್ತಿದ್ದವು ಓಕೆ ದ ಬಾಳೆಯ ತೋಟದ ಪಕ್ಕದ ಕಾಡಿನಲ್ಲಿ ಮೀನ್ಸ್ ದ ಮಂಕೀಸ್ ಲಿವ್ ಇನ್ ದ ಫಾರೆಸ್ಟ್ ನೆಕ್ಸ್ಟ್ ಟು ದ ಬನಾನಾ ಪ್ಲಾಂಟೇಷನ್ ಓಕೆ ನಿಯರ್ ಟು ದ ಬನಾನಾ ಪ್ಲಾಂಟೇಷನ್ ಮಂಗಗಳು ಬಾಳೆಯ ತೋಟದ ಪಕ್ಕದ ಕಾಡಿನಲ್ಲಿ ವಾಸಿಸುತ್ತಿದ್ದವು ಸೆಕೆಂಡ್ ಒನ್ ಮಂಗಗಳು ಮಂಗಗಳು ಇಂಪಾರ್ಟೆಂಟ್ ಒನ್ ಯಾವ ತೋಟಕ್ಕೆ ಯಾವ ತೋಟಕ್ಕೆ ಹಾರಿದವು ಹಾರಿದವು ಕ್ವಶನ್ ಮಾರ್ಕ್ ಆನ್ಸರ್ ಸೇಮ್ ಯು ಹ್ಯಾವ್ ಟು ಕಾಪಿ ಮಂಗಗಳು ಮಂಕೀಸ್ ಮಂಗಗಳು ಯಾವ ತೋಟಕ್ಕೆ ಹಾರಿದವು ಮೀನ್ಸ್ ವಿಚ್ ಗಾರ್ಡನ್ ಡಿಡ್ ದ ಮಂಕೀಸ್ ಜಂಪ್ ಯಾವ ಮೀನ್ಸ್ ವಿಚ್ ವಿಚ್ ಗಾರ್ಡನ್ ವಿಚ್ ಗಾರ್ಡನ್ ವಿಚ್ ಪ್ಲಾಂಟೇಶನ್ ಮಂಗಗಳು ಯಾವ ತೋಟಕ್ಕೆ ಹಾರಿದವು ಮೈನ್ ಆನ್ಸರ್ ಈಸ್ ಬಾಳೆಯ ಜಸ್ಟ್ ಬಾಳೆಯ ರಿಮೂವ್ ದ ಆನ್ಸರ್ ಬಾಳೆಯ इमीडियटलीसामेशन यु आर सी दिस इमीडियेटी दिसन आट द आंसर बान सें इट ईस्ट के हार वो हिद रिमूव द क्वेश्चन मार्क पुलिस बिकॉज द आंसर रईट सो मंगलू ಯಾವ ತೋಟಕ್ಕೆ ಹಾರಿದವು ವಿಚ್ ಗಾರ್ಡನ್ ಇರ್ ದ ಮಂಕೀಸ್ ಜಂಪ್ಡ್ ದ ಮಂಕೀಸ್ ಜಂಪ್ ಇಂಟು ದ ಬನಾನಾ ಪ್ಲಾಂಟೇಷನ್ ಬಾಳೆಯ ಮೀನ್ಸ್ ಬನಾನಾ ಬನಾನಾ ಪ್ಲಾಂಟೇಶನ್ ಬಾಳೆಯ ತೋಟಕ್ಕೆ ಹಾರಿದವು ವೆರಿ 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 ಇಂಪಾರ್ಟೆಂಟ್ ಕ್ವಶನ್ಸ್ ಟು ಮಂಗಗಳು ಎಲ್ಲಿ ವಾಸಿಸುತ್ತಿದ್ದವು ಮಂಗಗಳು ಬಾಳೆಯ ತೋಟದ ಪಕ್ಕದ ಕಾಡಿನಲ್ಲಿ ಆರ್ ಮಂಗಗಳು ಕಾಡಿನಲ್ಲಿ ವಾಸಿಸುತ್ತಿದ್ದವು ಮಂಗಗಳು ಯಾವ ತೋಟಕ್ಕೆ ಹಾರಿದವು ಮಂಗಗಳು ಬಾಳೆಯ ತೋಟಕ್ಕೆ ಹಾರಿದವು ನೆಕ್ಸ್ಟ್ ತರ್ಡ್ ಒನ್ ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್ ಮಂಗಗಳು ಐ ಆಮ್ ರೈಟಿಂಗ್ ದ ಕ್ವಶನ್ಸ್ ಟು ಬಿಕಾಸ್ ಗ್ರೇಟ್ ಸೆಕೆಂಡ್ ಇಟ್ಸ್ ಆರ್ ಸ್ಮಾಲ್ ರೈಟ್ ಸೊ ದೈ ಮಂಗಗಳು ಸುಳಿದ ಬಾಳೆಯ ಹಣ್ಣನ್ನು ಬಾಳೆಯ ಹಣ್ಣನ್ನು ಮಂಗಗಳು ಸುಳಿದ ಬಾಳೆಯ ಹಣ್ಣನ್ನು ಎಲ್ಲಿ ಇಟ್ಟುಕೊಂಡವು ಎಲ್ಲಿ ಮೀನ್ಸ್ ವೇರ್ ಓಕೆ ಇಟ್ಟುಕೊಂಡವು ಸೊ ಇನ್ ದ ಆನ್ಸರ್ ಸೆಷನ್ ಯು ಕ್ಯಾನ್ ರಿಮೂವ್ ದ ಎಲ್ಲಿ ದೆನ್ ಎವ್ರಿಥಿಂಗ್ ಸೇಮ್ ಯು ಕ್ಯಾನ್ ಕೋಪರೇಟ್ ವೇರ್ ಡಿಡ್ ದ ಮಂಕಿ ಸ್ಕೀಪ್ ದ ಪೀಲಿಡ್ ಬನಾನ ಸುಲಿದ ಬಾಳೆಯ ಹಣ್ಣು ಮೀನ್ಸ್ ಪೀಲಿಡ್ ಬನಾನ ಸೊ ಮಂಗಗಳು ಸುಲಿದ ಇಂಪಾರ್ಟೆಂಟ್ ಒನ್ ಸೇಮ್ ಕಾಪಿಟ್ ಬಾಳೆಯ ಬಾಳೆಯ ಹಣ್ಣನ್ನು ಜಸ್ಟ್ ರಿಮೂವ್ ದ ಎಲ್ಲಿ ಆಟ್ ದ ಆನ್ಸರ್ ಕೈಯೊಳಗೆ ವೆರಿ ವೆರಿ ಇಂಪಾರ್ಟೆಂಟ್ ಒನ್ ಕೈಯೊಳಗೆ ಕೈಯೊಳಗೆ ದೆನ್ ಸೇಮ್ ಇಟ್ ಇಟ್ಟುಕೊಂಡವು ದಿಸ್ ಇಸ್ ದ ಆನ್ಸರ್ ಮೈನ್ ಆನ್ಸರ್ ಕೈಯೊಳಗೆ ಇಟ್ಟುಕೊಂಡವು ಇಟ್ಟುಕೊಂಡವು ಮೀನ್ಸ್ ದ ಮಂಕೀಸ್ ಹೆಲ್ಡ್ ದ ಪೀಲ್ಡ್ ಬನಾನಾ ಇನ್ ದೇರ್ ಹ್ಯಾಂಡ್ಸ್ ಕೈಯೊಳಗೆ ಇನ್ ದೇರ್ ಹ್ಯಾಂಡ್ಸ್ ಯಾ ಮಂಗಗಳು ಸುಲಿದ ಬಾಳೆಯ ಹಣ್ಣನ್ನು it where did the monkeys keep the peeled banana where in their hands in their hands yes this is the third one next fourth one is fourth one mari Kapi. baby monkey mari kapi Yenu helitu. Yenu helitu. Yenu. You can remove the yenu. Yenu means. Yenu know word refers to what? Okay. So, what did the baby monkey say? Helitu means say. Okay. What did the baby monkey say? Baby monkey said. ಸುಲಿದೇ ಮರಿ ಕಪಿ ಸೇಮ್ ಕಾಪಿಟ್ ಮರಿ ಕಪಿ ಜಸ್ಟ್ ದ ಏನು ವರ್ಡ್ ಆಡ್ ದ ಆನ್ಸರ್ ಸುಲಿದೇ ಇಡುವ ಆಗದೆ ಆಸ್ಕಿಂಗ್ ಟು ದ ಆಲ್ಡರ್ಸ್ ಆಗದೆ ಸುಲಿದೆ ಇಡುವ ಆಗದೆ ಎಂದು ಹೇಳಿತು मीबी मंकी बनाना बनाना स्टोर दट सो वॉन्टेड देबी मंकी मंकी द बेबी मंकी ವಿ ಹಾವ್ ಟು ಪೀಲ್ ಅಂಡ್ ಸ್ಟೋರ್ತ್ ಫಿಫ್ ಫಿಫ್ತ್ ಲಾಸ್ಟ್ ಮಂಗಗಳು ಉಪವಾಸವನ್ನು ಉಪವಾಸ ಮೀನ್ಸ್ ಪಾಸ್ಟಿಂಗ್ ಉಪವಾಸವನ್ನು ಹೇಗೆ ಮುಗಿಸಿದವು ಹೇಗೆ Mugisudu means ending. Mugisidavu. Hege, Mugisidavu. Now remove the hege. How? Hege means how. So, how the monkeys ended their fasting. Their fasting. How the monkeys ended their fasting. How? So, same copy it. ಮಂಗಗಳು ಸೇಮ್ ಉಪವಾಸವನ್ನು ಜಗಿದು ಜಗಿದು ನುಂಗಿ ಜಗಿದು ಜಗಿದೂ ನುಂಗಿ ಮುಗಿಸಿದವು ಸೇಮ್ ಮುಗಿಸಿದವು ಐ ಆಮ್ ಟೆಲಿಂಗ್ ದ ಈಸಿ ಮೆಥಡ್ ಆಫ್ ರೈಟಿಂಗ್ ದ ಆನ್ಸರ್ ಅದರ್ವೈಸ್ ಯು ಹೌ ರೈಟ್ ಜಗಿದು ಜಗಿದು ನುಂಗಿ ಮಂಗಗಳು ಉಪವಾಸವನ್ನು ಮುಗಿಸಿದವು ದಿಸ್ ಇಸ್ ದ ಕರೆಕ್ಟ್ ಬಟ್ ದಿಸ್ ಆಲ್ಸೋ ಕರೆಕ್ಟ್ ಮಂಗಗಳು ಉಪವಾಸವನ್ನು ಜಸ್ಟ್ ರಿಮೂವ್ ದ ಹೇಗೆ ಆ್ಯಂಡ್ ದ ಆನ್ಸರ್ ಜಗಿದು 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 ನುಂಗಿ ಮುಗಿಸಿದವು ಮೀನ್ಸ್ ದ ಮಂಕೀಸ್ ಫಿನಿಶ್ ದೇರ್ ಫಾಸ್ಟ್ ಬೈ ಚೀಂಗ್ ಚಿಂಗ್ ಸ್ವಾಲೋ ಸ್ವಾಲೋಯಿಂಗ್ ಓಕೆ ಮಂಕಿ ಈಸ್ ಈಟಿಂಗ್ ಎವ್ರಿಥಿಂಗ್ ದೇ ಫಿನಿಶ್ಡ್ ದೇ ಫಾಸ್ಟಿಂಗ್ ಓಕೆ ಯಾ ಯಾರಾದ್ರೂ ಉಪವಾಸವನ್ನು ಮಾಡಿ ಮಿಡ್ಲಲ್ಲಿ ಸ್ವಲ್ಪ ಸ್ವಲ್ಪ ತಿಂದು ಉಪವಾಸವನ್ನೆಲ್ಲ ಹಾಫ್ ಹಾಫ್ ಮಾಡಿ ಎಂಡ್ ಮಾಡಿದ್ರೆ ನಾವು ಮಂಗಗಳ ಉಪವಾಸ ಅಂತ ವ್ಯಂಗ್ಯ ಮಾಡ್ತೇವೆ ಅಲ್ವಾ ಕಾಮಿಡಿ ಮಾಡ್ತೇವೆ ಮಂಗಗಳ ಉಪವಾಸ ಮಂಕೀಸ್ ಫಾಸ್ಟಿಂಗ್ ಲೈಕ್ ದಿಸ್ ಚೀವಿಂಗ್ ಆ್ಯಂಡ್ ಈಟಿಂಗ್ ದೆನ್ ದೇ ಆರ್ ಟೆಲ್ಲಿಂಗ್ ವಿ ದ ಫಾಸ್ಟಿಂಗ್ ವಿ ಡಿಡ್ ಫಾಸ್ಟಿಂಗ್ ಲೈಕ್ ದಟ್ ಯಾ ಸೊ ಮಂಗಗಳು ಉಪವಾಸವನ್ನು ಜಗಿದು ಜಗಿದು ನುಂಗಿ ಮೀನ್ಸ್ ಬನಾನಾ ಲೈಕ್ ಚೀವಿಂಗ್ ಆ್ಯಂಡ್ ಸಲೋಯಿಂಗ್ ದೆನ್ ದೇ ಟೋಲ್ಡ್ ವಿ ಡಿಡ್ ದ ಫಾಸ್ಟಿಂಗ್ ಲೈಕ್ ದಟ್ ಜಗಿದು ಜಗಿದು ನುಂಗಿ ಮುಗಿಸಿದವು ಸ್ಟಾಪ್ ಸೊ ಫೋರ್ತ್ ಒನ್ ಮರಿ ಕಪಿ ಏನು ಹೇಳಿತ್ತು ಹೇಳಿತು ಡಿಡ್ ವಾಟ್ ಡಿಡ್ ಬೇಬಿ ಮಂಕಿ ಸೆಟ್ ದ ಬೇಬಿ ಮಂಕಿ ಸೆಟ್ ಮರಿ ಕಪಿ ಸುಲಿದೆ ಇಡುವ ಆಗದೆ ವಿ ಹವ್ ಟು ಪೀಲ್ ಅಂಡ್ ಸ್ಟೋರ್ ದಮ್ ಎಂದು ಹೇಳಿತ್ತು ಮಂಗಗಳು ಉಪವಾಸವನ್ನು ಹೇಗೆ ಮುಗಿಸಿದವು ಮಂಗಗಳು ಉಪವಾಸವನ್ನು ಜಗಿದು ಜಗಿದು ನುಂಗಿ ಮುಗಿಸಿದವು ಜಗಿದು ಜಗಿದು ನುಂಗಿ ಇಸ್ ದ ಮೈನ್ ಆನ್ಸರ್ ಓಕೆ ನನ್ನ ಯೂಟ್ಯೂಬ್ ಚಾನಲ್ ಆದಷ್ಟು ಎಲ್ಲರೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ ಲೈಕ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಕ್ಲಿಕ್ ಮಾಡಿ ಟುಮಾರೋಸ್ ವಿಡಿಯೋ ಐ ವಿಲ್ ಅಪ್ಲೋಡ್ ಮ್ಯಾಚ್ ದ ಫಾಲೋವಿಂಗ್ ಆ್ಯಂಡ್ ಫಿಲ್ ಇನ್ ದ ಬ್ಲಾಂಕ್ಸ್ ಆಫ್ ದಿಸ್ ಸೇಮ್ ಚಾಪ್ಟರ್ ಲೈಕ್ ಗ್ರೇಡ್ ಸೆಕೆಂಡ್ ಮಂಗಗಳ ಉಪವಾಸ Thank you for watching.